ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Yallu s habalakatti YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಖ್ಯಾತ ಯೂಟ್ಯೂಬರ್ ಮಧು ಗೌಡ ಅವರ ಒಂದು ಗೆಳತಿ ನಿಶಾ ಅವರು ಸಾವನ್ನಪ್ಪಿರ್ತಕ್ಕಂಥದ್ದು. ಇವರ ಒಂದು ನಿರ್ಲಕ್ಷ್ಯವೇ ಇವರ ಒಂದು ಸಾವಿಗೆ ಕಾರಣ ಅಂತ ಹೇಳ್ಬೋದು. ಇದ್ರ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿದರೆ ನಿಮಗೆ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ, ಇವತ್ತಿನ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಖ್ಯಾತ ಯೂಟ್ಯೂಬರ್ ಆಗಿರ್ತಕ್ಕಂಥ ಮಧು ಗೌಡ ಅವರು ಯೂಟ್ಯೂಬಲ್ಲಿ ಸಾಕಷ್ಟು ಅಭಿಮಾನಿಗಳನ್ನು ಕೂಡ ಹೊಂದಿದ್ದಾರೆ. ಇವರಿಗೆ ಯೂಟ್ಯೂಬಲ್ಲಿ ಎಂಟು ಲಕ್ಷಕ್ಕಿಂತ ಹೆಚ್ಚಿನ ಫಾಲೋವರ್ಸ್ ಕೂಡ ಇವರಿಗಿದ್ದಾರೆ. ಇವರ ಒಂದು ಗೆಳತಿ ಆಗಿರ್ತಕ್ಕಂಥ ನಿಶಾ ಕೂಡ, ಇವರು ಕೂಡ ಇವ್ರ ಜೊತೆಗೆ ಬ್ಲಾಗ್ ವಿಡಿಯೋಗಳನ್ನು ಕೂಡ ಮಾಡ್ತಾಯಿದ್ರು. ಇವರು ಕೂಡ ಯೂಟ್ಯೂಬಲ್ಲಿ ಜನರ ಒಂದು ಒಳ್ಳೆಯ ಮೆಚ್ಚುಗೆಯನ್ನು ಕೂಡ ಗಳಿಸ್ಕೊಂಡಿದ್ದರು. ಕಾಲೇಜು ರಜೆ ಇದ್ದ ಕಾರಣ ಮಧುಗೌಡ ಮತ್ತು ಅವರ ಒಂದು ಇಪ್ಪತ್ತೆಂಟು ಜನ ಗೆಳತಿಯರು ಸೇರ್ಕೊಂಡ್ಬಿಟ್ಟು ಮೈಸೂರಿಂದ ಉಡುಪಿಗೆ ಟೂರ್ಗೆ ಹೋಗ್ಬೇಕಂತೇಳಿ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಾರೆ. ಕೊನೆಗೆ ಅವರು ಮೈಸೂರಿಂದ ಉಡುಪಿಗೆ ಪ್ರವಾಸವನ್ನು ಕೂಡ ಹೋಗ್ತಾರೆ. ಉಡುಪಿಯಲ್ಲಿ ಕೂಡ ಅವರು ನಿಶಾಗೌಡ ಮತ್ತು ಅವರ ಒಂದು ಗೆಳತಿಯರು ಇಪ್ಪತ್ತೆಂಟು ಜನ ಸೇರ್ಕೊಂಡ್ಬಿಟ್ಟು ಈ ಒಂದು ಬೀಚ್ಗೆ ಹೋಗ್ಬೇಕಂತೇಳಿ ಕೂಡ ನಿರ್ಧಾರ ಮಾಡ್ತಾರೆ. ಇವರು ಬೀಚಲ್ಲಿ ಹೋಗಬೇಕಾದ್ರೆ ಹಡಗಿನ ಚಾಲಕ ಕೂಡ ಇವರಿಗೆ ಆ ಲೈಫ್ ಜಾಕೆಟನ್ನು ಬಳಸೋದಕ್ಕೆ ಕೂಡ ಅವರು ಹೇಳ್ತಾರೆ. ಅಲ್ಲಿ ನಾಲ್ಕು ಜನ ಕೂಡ ನಿರ್ಲಕ್ಷ್ಯವನ್ನು ಕೂಡ ಮಾಡ್ತಾರೆ. ಆ ನಾಲ್ಕು ಜನ ಕೂಡ ಇಲ್ಲ, ನಾವು ಹಂಗೆ ಹೋಗಿ ಬರ್ತೇವೆ ಅಂತ ಕೂಡ ಅವರು ನಿರ್ಧಾರವನ್ನು ತೆಗೆದುಕೊಂಡು ಹೋಗ್ತಾರೆ. ಕೊನೆಗೆ ಈ ಒಂದು ಬೀಚಿನ ಒಂದು ಮಧ್ಯದಲ್ಲಿ ಹಡಗು ಹೋಗುತ್ತೆ. ಅಲ್ಲಿ ಕೂಡ ಇವರು ತುಂಬ ಎಂಜಾಯ್ ಮಾಡೋದು ಕೂಡ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಕುಣಿಯೋದು ಕೂಡ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಆ ಒಂದು ಚಾಲಕ, ಹಡಗು ಓಡಿಸ್ತಕ್ಕಂಥ ಒಂದು ಚಾಲಕ ಕೂಡ ಹೇಳ್ತಾರೆ, ಇಲ್ಲ ಹಡಗು ಆ ಕಡೆ ಈ ಕಡೆ ಶೇಕ್ ಆಗ್ತಾ ಇದೆ, ನೀವು ಕುಣಿಯೋದನ್ನು ಸ್ಟಾಪ್ ಮಾಡ್ಬೇಕಂತ ಕೂಡ ಹೇಳ್ತಾರೆ. ಹಡಗು ಓಡಿಸ್ತಕ್ಕಂಥ ಚಾಲಕ ಕೂಡ ಮತ್ತೊಮ್ಮೆ ಹೇಳ್ತಾರೆ, ನೀವು ಕುಣಿಯೋದನ್ನು ಸ್ಟಾಪ್ ಮಾಡಿ ಅಂತ ಕೂಡ ಹೇಳ್ತಾರೆ. ಅವ್ರಿಗೆ ಜೋರಾಗಿ ಕುಣಿಯೋದಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಅಲೆಗಳು ಬಂದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಹಡಗು ಉಲ್ಟಾಗುತ್ತದೆ. ಈ ಒಂದು ಎಲ್ಲ ಒಂದು ಇಪ್ಪತ್ತೆಂಟು ಜನ ಕೂಡ ಆ ಒಂದು ಸಮುದ್ರದಲ್ಲಿ ಬೀಳ್ತಾರೆ. ಇಲ್ಲಿ ಲೈಫ್ ಜಾಕೆಟ್ ಹಾಕೊಂಡಂಥ ಎಲ್ಲರೂ ಕೂಡ ಮೇಲ್ಗಡೆ ಬರ್ತಾರೆ. ಆದರೆ ಈ ಒಂದು ಲೈಫ್ ಜಾಕೆಟ್ ಹಾಕೊಳ್ಳದೆ ಇರ್ತಕ್ಕಂಥ ನಾಲ್ಕು ಜನ ಕೂಡ ನೀರಲ್ಲಿ ಮುಳುಗಿರ್ತಾರೆ. ಅದರಲ್ಲಿ ಇಬ್ಬರು ನೀರು ಕುಡಿದು ಅಲ್ಲೇ ಸಾವನ್ನಪ್ಪಿರ್ತಾರೆ. ಇನ್ನೂ ಕೂಡ ಅವರ ಒಂದು ಪರಿಸ್ಥಿತಿ ಗಂಭೀರವಾಗಿರ್ತದೆ. ಆ ಒಂದು ಇಬ್ಬರನ್ನು ಕೂಡ ಇಲ್ಲಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆಸ್ಪತ್ರೆಗೆ ಸೇರಿರ್ತಕ್ಕಂಥ ಇಬ್ಬರಲ್ಲಿ ಕೂಡ ಒಬ್ಬರಿಗೆ ಸಾವನ್ನಪ್ಪಿದ್ದಾರೆ. ಟೋಟಲ್ ಆಗಿ ಇಲ್ಲಿ ಮೂರು ಜನ ಕೂಡ ಸಾವನ್ನಪ್ಪಿದ್ದಾರೆ ಅಂತೇಳಿ ಸುದ್ದಿ ಬರ್ತಾ ಇದೆ. ಜೀವನದಲ್ಲಿ ನಾವು ತೆಗೆದುಕೊಳ್ತಕ್ಕಂಥ ಸಣ್ಣ ಪುಟ್ಟ ನಿರ್ಧಾರಗಳು ಒಂದು ದೊಡ್ಡ ಅನಾಹುತಕ್ಕೆ ಕಾರಣವಾಗುತ್ತದೆ. ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ನಿರ್ಲಕ್ಷ್ಯ ಮಾಡದೆ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.